ರಾಕೇಶ್, ಮಾನವ ಜೀವನಕ್ಕೆ ಮುಖ್ಯವಾದದ್ದು ಯಾವುದು? <laughs> ಮನುಷ್ಯ ಜೀವನಕ್ಕೆ ಬಹಳ ಮುಖ್ಯವಾದದ್ದು ಭಗವತ್ ಭಕ್ತಿ. ಮತ್ತು ಆ ಭಕ್ತಿಯ ಜೊತೆ ಜೊತೆಯಲ್ಲೇ ಒಂದು ಶ್ರೇಷ್ಠವಾದ ಘನವಾದ ಗುರಿ ಇರಬೇಕು ಮನುಷ್ಯನಿಗೆ, ಅಲ್ವಾ? ನಾನು ಮುಕ್ತಿಯನ್ನು ಪಡಿಬೇಕು ಅನ್ನೋದು ಒಂದು ಗುರಿ ಹೌದು, ಬಟ್ ಹಾಗೆ ಹೋಗುವ ಮುನ್ನ ಅದು ಒಂದು ಆಧ್ಯಾತ್ಮಿಕ ಗುರಿ. ನಾನು ಸಜ್ಜನರ ಸಹವಾಸ ಮಾಡಬೇಕು, ನಾನು ಜ್ಞಾನವನ್ನು ಸಂಪಾದಿಸಬೇಕು, ಇದು ಆಧ್ಯಾತ್ಮಿಕ ಗುರಿ, ಅಂದರೆ ಅಲೌಕಿಕವಾದ ಗುರಿ. ಲೌಕಿಕವಾಗಿಯೂ ಒಂದು ಗುರಿ ಇರಬೇಕು. ನಾನು ಇಂಥದ್ದೊಂದು ಸಾಧನೆ ಮಾಡಬೇಕು, ನನ್ನ ತಂದೆ ತಾಯಿಯ ಹೆಸರನ್ನು ಅಚ್ಚಳಿಯದ ಹಾಗೆ ಉಳಿಯೋ ಹಾಗೆ ಮಾಡಬೇಕು, ಅಥವಾ ನಾನು ಈ ಸಮಾಜಕ್ಕೊಂದು ಉಡುಗೊರೆ, ಒಂದು ಕೊಡುಗೆ ಕೊಡಬೇಕು, ಸೇವೆ ಸಲ್ಲಿಸಬೇಕು, ಅಥವಾ ನಾನು ಯಾವುದೇ ವ್ಯಸನಗಳಿಗೆ ದಾಸನಾಗಬಾರದು, ನಾನು ಇಂಥದ್ದೊಂದು ಗುರಿಯನ್ನು ಇಟ್ಕೊಳ್ಬೇಕು. ಅಂದರೆ ದೊಡ್ಡವರು ಹೇಳ್ತಾರಲ್ಲ, ಮನೆಯಿಲ್ಲದವನು ಅಥವಾ ಸರಿಯಾದ ಒಳ್ಳೆಯ ಬಟ್ಟೆಗಳಿಲ್ಲದವನು ಬಡವ ಅಲ್ಲ, ಬದುಕಿಗೆ ಗುರಿ ಇಲ್ಲದವನು ಬಡವ. ಗುರಿ ಇರಬೇಕು. ಈಗ ನೋಡಿ, ನಾವು ಎಲ್ಲ ಹಳ್ಳಿಯಲ್ಲಿ ಹುಟ್ಟಿದವರೇ, ನಾವು ಕೂಡ ಸೋರೋ ಮನೆಯಲ್ಲಿ ಬದುಕನ್ನು ಕಂಡಿದ್ದೀವಿ. ರಾತ್ರಿ ಮಲಗಬೇಕಾದ್ರೆ ಈ ಸಮಯದಲ್ಲಿ ಮಳೆ ಬರಲಿಕ್ಕೆ ಶುರುವಾದರೆ ಹೆಂಚಿನ ಮನೆ, ಅದಕ್ಕಿಂತ ಮುಂಚೆ ಮಾಳಿಗೆ ಮನೆಯಲ್ಲಿದ್ದರು, ನಿಮಗೆ ಗೊತ್ತಿರುತ್ತೆ ಮಾಳಿಗೆ ಮನೆ ಅಂದರೆ. ಬಟ್ ನನ್ನ ಬಾಲ್ಯ ಕೂಡ ಹೆಂಚಿನ ಮನೆಯಲ್ಲಿ. ಅದು ಹೆಂಗಿತ್ತು ಅಂದರೆ, ರಾತ್ರಿ ಮಲಗೋ ಸಮಯದಲ್ಲಿ ಅಥವಾ ಮಳೆಗಾಲ ಬಂದಾಗ ಆ ಎಲ್ಲೆಲ್ಲಿ ನಡುಮಲ್ಲೆಲ್ಲ ಸೋರೋಕೆ ಶುರು ಮಾಡಿದೆ. ಅಲ್ಲೇನು ಮಾಡೋದು, ಒಂದು ತಪ್ಪಲಿ ಒಳಗಡೆ ನೆಲ್ಲುಲ್ಲು, ಆ ನೆಲ್ಲುಲ್ಲು ಇಟ್ಬಿಟ್ಟು ಆ ತಪ್ಪಲಿಯನ್ನು ಸೋರೋ ಜಾಗಕ್ಕೆ ಇಡ್ತಾಯಿದ್ರು. ಬೇಸರದಿಂದ ಹೇಳ್ತಾ ಇಲ್ಲ, ಅಯ್ಯೋ ನಾವು ಬಡವರು ಅಂತ ಹೇಳ್ತಾ ಇಲ್ಲ, ಅಥವಾ ಬಡವತನದಲ್ಲಿ ಇದ್ದು ಅಂತ ಹೇಳ್ತಾ ಇಲ್ಲ, ನಾವು ಅಂಥ ಜಾಗದಿಂದ ಬಂದವರು ಅಂತ ಹೇಳ್ತಾ ಇದ್ದೀನಿ. ನಮಗೆ ಖುಷಿ ಇದೆ, ಭಗವಂತ ಎಷ್ಟು ಜನರಿಗೆ ಅಂತ ಬಡತನ ಅಥವಾ ಆ ಓದೋಕ್ಕೂ ಕಷ್ಟ ಇರೋ ಪರಿಸ್ಥಿತಿ, ಅಥವಾ ಕಣ್ಮುಂದೆ ಇಷ್ಟವಾಗಿರೋ ತಿಂಡಿ ಬಟ್ಟೆ ಎಲ್ಲ ಇದೆ, ಆದರೆ ತಗೊಳ್ಳಿಕ್ಕೆ ದುಡ್ಡಿಲ್ಲ ಅನ್ನೋ ಆ ಬಡತನ, ಇವೆಲ್ಲ ಏನು ಮಾಡುತ್ತೆ, ನಿಮ್ಮ ಬದುಕನ್ನು ಸುಧಾರಿಸುತ್ತೆ. ಅಂದರೆ ಮನುಷ್ಯನಿಗೆ ಬಡತನ, ಅವಮಾನಗಳು, ನಿರುದ್ಯೋಗ, ಈ ಥರದ ಶಿಕ್ಷಕರು, ಇವುಗಳಿಗಿಂತ ದೊಡ್ಡ ಪಾಠ ಇನ್ಯಾರು ಕಲಿಸೋಕೆ ಸಾಧ್ಯ? ನೀವೊಂದು ವೇಳೆ ಬಡತನದ ಮನೆಯಲ್ಲಿ ಹುಟ್ಟಿ ಬಂದಿದ್ರೆ ನೀವು ಪುಣ್ಯವಂತರು. ಇವತ್ತಿಗೂ ನೀವು ಬಡತನದಲ್ಲಿದ್ದೀರಾ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ಮುಂದೊಳ್ಳೆ ಜೀವನ ನಿಮಗೋಸ್ಕರ ಕಾದಿದೆ. ಆದರೆ ನೀವು ನಿಮ್ಮ ಬಾಲ್ಯದಲ್ಲಿ ಅಥವಾ ನೀವು ನಿಮ್ಮ ಜೀವಿತಾವಧಿಯ ಆರಂಭದಲ್ಲಿ ಸೋರೋ ಮನೆಯಲ್ಲಿದ್ರಿ, ಎಂಚಿನ ಮನೆಯಲ್ಲಿದ್ರಿ, ಹಂಚಿನ ಮನೆ, ಅಲ್ಲಿ ಮಾಳಿಗೆ ಮನೆಯಲ್ಲಿದ್ರಿ, ಸೋರೋದು ಒಂದು ಪುಟ್ಟ ಮನೆಯಲ್ಲಿ 4-5 ಜನ ಎಷ್ಟು ಹೊಂದಾಣಿಕೆಯಿಂದ ಬದುಕುತ್ತಾ ಇದ್ರಿ. ಪುಟ್ಟ ಮನೆ ಇತ್ತು, ಆದರೆ ಮನೇಲಿ 5 ಜನ ಅಂದರೆ 3 ಜನ ಮಕ್ಕಳು, ಗಂಡ ಹೆಂಡತಿ, ಎಷ್ಟು 5 ಜನ ಪುಟ್ಟ ಮನೆಯಲ್ಲಿ ಹೊಂದಾಣಿಕೆಯಾಗಿ ಬದುಕುತ್ತಾ ಇದ್ರಿ. ಚೆನ್ನಾಗಿ ನಿದ್ದೆ ಬರ್ತಾ ಇತ್ತು. ಹೊರಗಡೆ ಮಳೆ, ಸುಂದರ ಗುಡುಗು ಸಿಡಿಲು, ಆಹಾ ಶಬ್ದ, ಮಣ್ಣಿನ ವಾಸನೆ, ಮನೆಯಲ್ಲಿ ನೆಮ್ಮದಿಯಾಗಿ ಮಲಗುತ್ತಾ ಇದ್ರಿ. ಪುಟ್ಟ ಜಾಗದಲ್ಲಿ ನಿಮಗೆ ಇಕ್ಕಟ್ಟು ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಮನಸ್ಸುಗಳು ಅಷ್ಟು ಪರಿಶುದ್ಧವಾಗಿದ್ದು, ಮತ್ತು ಏನು ಬಂದರೂ ಕೂಡ ನಾವು ಎದುರಿಸ್ತೀವಿ, ಅಥವಾ ಅಪ್ಪ ಅಮ್ಮ ನಮ್ಮ ಜೊತೆಗಿದ್ದಾರೆ ಅನ್ನುವ ಲೋಕದ ವಿಷವನ್ನು ಅರಿಯದ ವಯಸ್ಸದು. ಎಷ್ಟು ಚೆನ್ನಾಗಿ ಬದುಕಿದ್ರಿ. ಬೇಕಾದರೆ ನಿಮ್ಮ ಕ್ಲಾಸ್ಮೇಟ್ 3-3 ಫ್ರೆಂಡ್ಸ್ಗಳನ್ನು ಮನೆಗೆ ಕರ್ಕೊಂಡು ಬರ್ತಾಯಿದ್ರಿ. ಪುಟ್ಟ ಮನೆಯಲ್ಲಿ ಅವರೂ ಮಲ್ಕೊಳ್ತಾಯಿದ್ರು. ಏ ನನಗೆ ಮಂಚ ಬೇಕಣೋ, ಏ ನನಗೆ ಡೈನಿಂಗ್ ಟೇಬಲ್ ಮೇಲೆ ಊಟ ಬೇಕಣೋ, ಅಥವಾ ನನಗೆ ಒಳ್ಳೆ ರೂಮ್ ಬೇಕಣೋ ಮಲಗೋಕೆ, ಇದನ್ಯಾವುದೂ ಅವರು ಕೇಳ್ತಿರ್ಲಿಲ್ಲ. ಯಾಕಂದರೆ ಅವರು ಅಂಥ ಬಡತನದಲ್ಲೇ ಬಂದವರು. ಎಂಥ ಬಾಲ್ಯ! ಬಾತ್ರೂಮ್ ಇರಲಿಲ್ಲ, ರೆಸ್ಟ್ ರೂಮ್ ಇರಲಿಲ್ಲ. ಮಧ್ಯರಾತ್ರಿ ರೆಸ್ಟ್ ರೂಮ್ಗೆ ಹೋಗಬೇಕು ಅಂದರು ಹೊಲದೊಳಿಗೆ ಹೋಗೋದು. ಏನೋ ಅವತ್ತು ಬದುಕು ಹಂಗಿತ್ತು. ಆ ಬಯಲು ಶೌಚಾಲಯ, ಯಾರು ಯಾವಾಗ ಯಾವ ಕಡೆಯಿಂದ ಬರ್ತಾರೆ ಅಂತ ಭಯದಲ್ಲಿ ಬದುಕ್ತಾ ಇದ್ರು. ಬಯಲು ಶೌಚಾಲಯದಲ್ಲೂ ಭಯದಲ್ಲೇ ಇರ್ತಾಯಿದ್ರು. <laughs> ನೋಡಿ, ನಾನು ಹೇಳೋದು ಎಷ್ಟು ಜನರಿಗೆ ಭಗವಂತ ಇಂಥ ಬದುಕನ್ನು ಕೊಡ್ಲಿಕ್ಕೆ ಸಾಧ್ಯ. ಇನ್ನು ಬೆಂಗಳೂರು ಕಡೆ ಎಷ್ಟೋ ಜನ ಊರಿಂದ ಬೆಂಗಳೂರು ಕಡೆಗೆ ಬಂದು ಅಪ್ಪ ಅಮ್ಮ ಊರಲ್ಲಿ ನನ್ನ ಮಗ ಚೆನ್ನಾಗಿದ್ದಾನೆ ಬೆಂಗಳೂರಲ್ಲಿ ಅಂತ ಅಂದ್ಕೊಂಡಿರ್ತಾರೆ. ಇಲ್ಲಿ ಬಂದು ಯಾವುದೋ ಒಂದಷ್ಟು ಬ್ಯಾಚುಲರ್ ಹುಡುಗರ ಜೊತೆ ರೂಮ್ ಶೇರ್ ಮಾಡಿಕೊಂಡು ಒಂದು ರೂಮಲ್ಲಿ 5-5 6-6 ಜನ, 6-6 ಜನ 7-7 ಜನಕ್ಕೆ ಒಂದು ಬಾತ್ರೂಮು. ಭಗವಂತ ಎಷ್ಟು ಜನಕ್ಕೆ ಇಂತಹ ಅನುಭವಗಳನ್ನು ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಹೇಳ್ತೀನಿ, ನಿಮ್ಮ ಬಾಲ್ಯದಲ್ಲಿ ಎಷ್ಟು ಇಂತಹ ವ್ಯವಸ್ಥೆಯಲ್ಲಿ ನೀವು ಬದುಕಿರ್ತೀರೋ ನಿಮ್ಮ ಆ ಮುಂದಿನ ಜೀವನ ಖಂಡಿತ ತುಂಬ ಸಿಹಿಯಾಗಿರುತ್ತೆ. ಯಾಕೆ? ಯಾರು ಕಷ್ಟವನ್ನೇ ನೋಡಿಲ್ವೋ ಅವನಿಗೆ ಸುಖದ ಬೆಲೆ ಗೊತ್ತಿರಲ್ಲ. ಹಾಗಾಗಿ ನೀವು ಇಷ್ಟು ಕಷ್ಟ, ಇಷ್ಟು ಬಡತನ, ಇಷ್ಟು ದುಃಖ, ಇದೆಲ್ಲದರ ನಡುವೆನೂ ಒಂದು ಗುರಿ ಇರಬೇಕು. ಬಡವ್ರ ಮಕ್ಕಳು ಗುರಿ ಇಟ್ಕೊಳ್ಬಾರ್ದ, ಶ್ರೀಮಂತರ ಮಕ್ಕಳು ಮಾತ್ರ ಗುರಿ ಇಟ್ಕೊಳ್ಬೇಕಾ? ಗುರಿ ಅನ್ನೋದಿದೆಯಲ್ಲ, ಅಥವಾ ಒಂದು ಉದ್ದೇಶ ಅನ್ನೋದಿದೆಯಲ್ಲ, ಅದು ಸಿರಿವಂತರಿಗೆ ಸೀಮಿತವಲ್ಲ. ಗುಡಿಸಲೊಳಗಡೆ ಹುಟ್ಟಿ ಬೆಳೆದ ಒಬ್ಬ ಹುಡುಗ ಕೂಡ ನಾನು ಈ ದೇಶದ ಪ್ರಧಾನಿ ಆಗ್ತೀನಿ, ನಾನು ಈ ನಾಡಿನ ಮುಖ್ಯಮಂತ್ರಿ ಆಗ್ತೀನಿ, ಅಥವಾ ನಾನು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀನಿ, ಅಥವಾ ನಾನು ತುಂಬ ಜನಕ್ಕೆ ಕೆಲಸ ಕೊಡ್ತೀನಿ, ಹಾಗೂ ನನ್ನಂತೆ ಗುಡಿಸಲಲ್ಲಿ ಬದುಕೋ ಎಷ್ಟೋ ಜನರ ಮಕ್ಕಳಿಗೆ ನಾನು ಶಿಕ್ಷಣ ಕೊಡಿಸ್ತೀನಿ. ಒಬ್ಬ ಗುಡಿಸಲಲ್ಲಿ ಬದುಕಿದ ಅಥವಾ ಗುಡಿಸಲಲ್ಲೇ ಬಾಲ್ಯವನ್ನು ಕಳೆದ ಒಬ್ಬ ಹುಡುಗ ಇಂಥದ್ದೊಂದು ಕನಸನ್ನು ಕಂಡ ಅನ್ನೋದಾದರೆ ನನಗನ್ಸುತ್ತೆ ಆ ಹುಡುಗ ನಿಜವಾದ ಶ್ರೀಮಂತ. ಕನಸುಗಳಿಲ್ಲದವನೇ ನಿಜವಾದ ಬಡವ. ಅದಕ್ಕೆ ನಮ್ಮ ಗುರುಗಳೆಲ್ಲ ಹೇಳೋರು, ಅಯ್ಯ ನೀನು ಬದುಕಲ್ಲಿ ಒಂದು ಕನಸಿಟ್ಕೊಳ್ಳಪ್ಪ. ಈಗ 100 ಮೀಟ್ರ್ ಓಡ್ತಾ ಇದ್ದಾನೆ ಯಾರೊಬ್ಬ ರನ್ನಿಂಗ್ ರೇಸು, ಅವನಿಗೊಂದು ಅಂತಿಮವಾದ ಗುರಿ ಅಂತ ಇರಬೇಕು. ಸುಮ್ಮನೆ ಓಡ್ತಾ ಇರೋದೇ ರನ್ನಿಂಗ್ ರೇಸ್ ಅಲ್ಲ, ಎಲ್ಲಿಗೆ ಅಂತ ಒಂದು ಗುರಿ ಇದ್ದರೆ ಆ ರನ್ನಿಂಗ್ ರೇಸಿಗೆ ಒಂದು ಬೆಲೆ ಇರುತ್ತೆ. ಆದರೆ ಗುರಿನೇ ಇಲ್ಲ, ಎಲ್ಲಿಗೋಗಿ ತಲುಪಬೇಕು ಅನ್ನೋದೇ ಗೊತ್ತಿಲ್ಲ ಅಂದರೆ ಸುಮ್ಮನೆ ಓಡ್ತಾ ಇರೋದೇ ಕೆಲಸನ. ಓಡ್ತಿರೋದೇ ರನ್ನಿಂಗ್ ರೇಸ್ ಅಲ್ಲ, ಎಲ್ಲಿಗೋ ಒಂದು ಕಡೆ ನಾನು ಹೋಗಿ ತಲುಪಬೇಕು ಅನ್ನೋ ಗುರಿ ಇಟ್ಕೊಂಡು ಓಡ್ತಾ ಇರೋದು ರನ್ನಿಂಗ್ ರೇಸು. ಹಾಗೆ ಬದುಕಿಗೊಂದು ಗುರಿ ಇರಬೇಕು. ಹಾಗಾಗಿ ಜೀವನದಲ್ಲಿ ನೀವು ನೋಡಿ, ಎಲ್ಲರೂ ಸ್ವಂತ ಬಿಸ್ನೆಸ್ಸೇ ಮಾಡಿ, ಎಲ್ಲರೂ ದೊಡ್ಡ ಮನೆ ಕಟ್ಟಿ, ಎಲ್ಲರೂ ದೊಡ್ಡವರಾಗಿ ಇಲ್ಲ. ಯಾವ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಎಲ್ಲ ಕಲಿಯುಗ, ಎಲ್ಲ ಕಾಲವನ್ನು ತೆಗೆದುಕೊಂಡರೂ ಕೂಡ ಮೇಲಿನ ಉದ್ಧಾರ ಆದವರು ಯಾಕೋ ಕರ್ಮದ ಕಾರಣಕ್ಕಾಗಿ ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಸೋತವರು. ಅಂದರೆ ಸಿರಿವಂತರ, ಒಬ್ಬ ಸಿರಿವಂತನ ಸುತ್ತ 100 ಜನ ಬಡವರಿದ್ದಾಗಲೇ ಒಬ್ಬ ಸಿರಿವಂತನಿಗೆ ಬೆಲೆ ಅಂತ ದೊಡ್ಡವರು ಯಾರೋ ಹೇಳಿದರು. ಹಾಗಂತ ಬಡವರನ್ನು ಕೀಳಾಗಿ ಕಾಣಿ ಅಂತ ಅಲ್ಲ, ಆದರೆ ಎಲ್ಲರೂ ಕೂಡ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಬೇಡುವವನೊಬ್ಬ ಇದ್ದಾಗಲೇ ಕೊಡುವವನೊಬ್ಬ ಇರ್ತಾನೆ. ಕೊಡುವವನೊಬ್ಬ ಹುಟ್ಟುಕೊಳ್ತಾವನೆ ಅಂದರೆ ಅಲ್ಲಿ ಬೇಡುವವನಿದ್ದಾನೆ ಅಂತ. ಆ ಬೇಡುವವನು ಕೊಡುವನು, ಇದು ಸೃಷ್ಟಿಯ ನಿಯಮ. ಏನಂದರೆ ನಮ್ಮದೊಂದು ಪ್ರಯತ್ನ, ನಾವು ನಮ್ಮ ತಂದೆ ತಾಯಿ ಹಿಂಗೆ ನೋಡ್ಕೊಳ್ಬೇಕಪ್ಪ, ನಾನು ಹಿಂಗೆ ಆದರ್ಶವಾಗಿ ಬದುಕಬೇಕಪ್ಪ. ಯಾವುದೋ ಪಾಠಶಾಲೆಯಲ್ಲಿ ನಾನು ಕಲಿತ ಸ್ಕೂಲಲ್ಲಿ ನನ್ನ ಶಾಲೆಯ ಮಕ್ಕಳಿಗೆ, ಅಥವಾ ನಾನು ಕಲಿತು ಬಂದ ಹೈಸ್ಕೂಲಲ್ಲೋ ಮಿಡ್ಲ್ ಸ್ಕೂಲಲ್ಲೋ ಕಾಲೇಜಲ್ಲೋ, ಇಂಥವನೊಬ್ಬ ವಿದ್ಯಾರ್ಥಿ ಈ ಶಾಲೆಯಲ್ಲಿ ಓದಿ ಓದ ಕಣಪ್ಪ, ಇವತ್ತು ಅವನು ಎಷ್ಟು ದೊಡ್ಡ ಸ್ಥಾನದಲ್ಲಿದ್ದಾನೆ ಗೊತ್ತಾ ಅಂತ ಆ ಮಕ್ಕಳಿಗೆ ನನ್ನ ಬಗ್ಗೆ ಮೇಷ್ಟ್ರುಗಳು ಹೇಳಬೇಕು. ಆಗ ನಾನು ಬದುಕಬೇಕು. ಅದು ಅಹಂಕಾರ ಅಲ್ಲ. ಒಂದು ದಿವಸ ಈ ಶಾಲೆಯಲ್ಲಿ ಮೇಷ್ಟ್ರುಗಳು ನನ್ನ ಬಗ್ಗೆ ಆ ಮಕ್ಕಳಿಗೆ ಹೇಳಬೇಕು, ಇಂಥ ಶಾಲೆಯಲ್ಲಿ ಇಂಥ ಒಬ್ಬ ದೊಡ್ಡ ವ್ಯಕ್ತಿ ಬದುಕಿ ಹೋಗಿದ್ದಾನೆ, ಓದಿ ಹೋಗಿದ್ದಾನೆ, ನೀವು ಮನಸ್ಸು ಮಾಡಿದ್ರೆ ಆ ಥರ ಆಗಬಹುದು ಅಂತ ಆ ಶಾಲೆಯಲ್ಲಿ ನನ್ನ ಬಗ್ಗೆ ಹೇಳಬೇಕು. ಆಗ ನಾನು ಬದುಕಬೇಕು ಅಂತ ಒಂದು ಛಲ, ಒಂದು ಗುರಿ. ಅದು ನಿರಹಂಕಾರ, ಅಹಂಕಾರ ಇಲ್ಲದಂತೆ ಆ ಗುರಿ ಇರಬೇಕು. ಗುರಿಯ ಜೊತೆ ಅಹಂಕಾರ ಬಂದುಬಿಟ್ರೆ, ಅಂದರೆ ಈ ಕೆಲವೊಮ್ಮೆ ಸಿನಿಮಾದಲ್ಲೆಲ್ಲ ನೋಡಿದ್ದೀರಿ, ಒಂದು ಹುಡುಗಿ ನನಗೆ ಕೈ ಕೊಟ್ಬಿಟ್ಲು ಅನ್ನೋ ಕಾರಣಕ್ಕೆ ನಾನು ಅವಳು ಮುಂದೆ ನೋಡು ಇನ್ನು ಎಂಥ ಹುಡುಗಿ ಮದುವೆ ಹಾಕ್ತೀನಿ, ಇದು ಗುರಿ ಅಲ್ಲ, ಇದು ಚಟ, ಅದೆಲ್ಲ ಮುಖ್ಯ ಅಲ್ಲ. ನಿನ್ನ ಗುರಿ ಹೇಗಿರಬೇಕಂದ್ರೆ ನಿನ್ನ ಬದುಕು ಉದ್ಧಾರ ಆಗಬೇಕು, ಸಮಾಜಕ್ಕೂ ಒಂದು ಬ್ರೇಕಪ್ ಆದ ಅಥವಾ ಕೈ ಕೊಟ್ಟ ಹುಡುಗಿಯಲ್ಲ, ಲೋಕವೇ ನಿನ್ನ ನೋಡಿ ಮಾದರಿ ಅಂದುಕೊಳ್ಬೇಕು, ಅದು ನಿಜವಾದ ಗುರಿ. ಅವಳೊಬ್ಳಿಗೆ ನೀವು ಏನು ದ್ವೇಷ ತೀರಿಸ್ಕೊಳ್ಳೋಕೆ ಅಥವಾ ಅವ್ರಿಗೆ ಸೇಡು ತೀರಿಸ್ಕೊಳ್ಳೋಕೆ ಹೋಗಿ ನಿಮ್ಮ ಬದುಕನ್ನು ಇಂಥ ಚಿಕ್ಕ ಗುರಿ ಇಟ್ಟುಕೊಂಡು ಹಾಳಾಗಬೇಡಿ ಅಲ್ವಾ? ಬದುಕಲ್ಲಿ ಭಗವತ್ ಪ್ರಜ್ಞೆ ಮುಖ್ಯ. ಏನು ಭಗವಂತನನ್ನು ನಂಬುವುದು ಬಹಳ ಮುಖ್ಯ. ಆ ನಂಬಿಕೆ, ನಾನು ಧರ್ಮದಲ್ಲಿದ್ದರೆ, ನಾನು ಸತ್ಯದ ಹಾದಿಯಲ್ಲಿದ್ದರೆ, ನಾನು ಒಳ್ಳೆಯ ಸಹವಾಸದಲ್ಲಿ, ಸಜ್ಜನರ ಸಹವಾಸದಲ್ಲಿದ್ದರೆ ನನ್ನ ಬದುಕಿಗೂ ಕೂಡ ಭಗವಂತ ಎಲ್ಲೋ ಒಂದು ಕಡೆ ದಾರಿ ತೋರ್ತಾನೆ. ಯೋಚನೆ ಮಾಡಿ, ಸಜ್ಜನರು ಅಂದರೆ ಬೇರೆ ಯಾರೂ ಅಲ್ಲ, ನಿಮ್ಮ ಕನಸೇನು ಅಂತ ಅವ್ರಿಗೆ ಗೊತ್ತಿರುತ್ತೆ. ಇಂಥ ಒಬ್ಬ ಹುಡುಗ ಕಣೋ ಹಾಡು ಹೇಳಬೇಕು ಅಥವಾ ಹಾಡು ನಾನೊಬ್ಬ ಸಿಂಗರ್ ಆಗಬೇಕು ಅಂತ ಟ್ರೈ ಮಾಡ್ತಿದ್ದ ಕಣೋ, ಅವನಿಗೊಂದು ವೇದಿಕೆ ಕೊಡಿಸ್ಬೇಕಣೋ, ಪಾಪ ಅವನು ತುಂಬ ಹಾಡಬೇಕು ಅಂತ ಕನ್ವರಿಸ್ತಾ ಇರ್ತಾನೆ, ಮತ್ತು ಅವನಿಗೆ ಹಾಡೋ ಕಲೆ ಕೂಡ ಇದೆ, ಅವನಿಗೆ ವೇದಿಕೆ ಕೊಡಿಸ್ಬೇಕಣೋ. ನೋಡಿ, ಹಿಂಗೆ ನಾನು ಬೆಂಗಳೂರಿಗೆ ಬಂದ ಸಮಯದಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ. ನಾನು ಕೆಲವೊಬ್ಬರು ರಾಜಕಾರಣಿಗಳ ಸಂಪರ್ಕ ಒಂಚೂರು ಆಗ ಕೆಲವೊಬ್ಬರು ಸಂಪರ್ಕದಲ್ಲಿ ಇದ್ದರು, ಈಗಲೂ ಇದ್ದಾರೆ, ಅದು ಬೇರೆ ವಿಚಾರ. ಆವಾಗ ನಾನು ಹಾಡಬೇಕು ಅಂತ ಹುಚ್ಚು ಆಸೆ. ಅವಾಗ ಯಾರೋ ಒಬ್ಬರು ಪಾಪ ನಮ್ಮ ಆತ್ಮೀಯರೊಬ್ಬರು, ಅವರು ಈ JDS ಅಲ್ಲಿ ಒಂದೊಳ್ಳೆ ಹುದ್ದೆಯಲ್ಲಿದ್ದರು. ಅವರು, ಏಯ್ ಹುಡುಗ ಚೆನ್ನಾಗಿ ಹಾಡ್ದಂಗೋಣ, ಅವನಿಗೆ ಏನಾದರೂ ಒಂದು ಮಾಡಿ ಅವಕಾಶ ಕೊಡಿಸಬೇಕು ಅಂತ ಯಾವುದು JDS ಭವನ ಇಲ್ಲೇ ಬೆಂಗಳೂರು ಮಲ್ಲೇಶ್ವರಂ ಹತ್ರ, ಅದು ಜಾಗ ನನಗೆ ಅಷ್ಟು ಗೊತ್ತಿಲ್ಲ, ಇಲ್ಲೇ ಇದೆ ಬೆಂಗಳೂರು ಹತ್ರ ಮಲ್ಲೇಶ್ವರಂ ಹತ್ರ. ಆ JDS ಆಫೀಸಲ್ಲಿ ಒಮ್ಮೆ ಪೂಜ್ಯ ದೇವೇಗೌಡರು ಅಪ್ಪಾಜಿಯವ್ರ ಮುಂದೆ ಹಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ಅವಾಗ ನಾನು ದೇವೇಗೌಡರ ಅಪ್ಪಾಜಿಯವ್ರ ಮುಂದೆ ನಾನು ಹಾಡು ಹೇಳಿದ್ದೆ. ಅಂದರೆ ನೋಡಿ, ನಾನು ಯಾನನ್ನ ಇವತ್ತಿಗೆ ನೋಡಿ ನಮ್ಮ ಕ್ಷೇತ್ರ ಬದಲಾಗಿದೆ, ನನ್ನ ಬದುಕಿನ ರೀತಿ ನೀತಿಯೇ ಬದಲಾಗಿದೆ, ಹೌದು. ಆದರೆ ಅವತ್ತು ಆ ಯೋಗೇಶ್ ಅನ್ನೋರು ನಮ್ಮ ಆತ್ಮೀಯರು, ಅವ್ರ ಬಗ್ಗೆ ನಾನೀಗ ಯಾಕೆ ನೆನಪಿಸ್ಕೊಳ್ತೀನಿ ಅಂದರೆ, ಅವರು ನನಗೆ ನಿನಗೆ ಅವಕಾಶ ಕೊಡಿಸ್ತೀನಿ ಕೊಣೋ ಅಂತ ದೇವೇಗೌಡರ ಮುಂದೆ ಹಾಡಲಿಕ್ಕೆ ನನಗೆ ಅವಕಾಶ ಕೊಡಿಸಿದರು. ನೀವು ಯೂಟ್ಯೂಬಲ್ಲಿ ಈಗಲೂ ಹೋಗಿ ನೋಡಿ, ಇದೆ ಆ ವಿಡಿಯೋ ಇದೆ. ಅಂದರೆ ನಾನೇನು ಹೇಳ್ತಿದ್ದೀನಿ, ನನ್ನ ಆಸೆ ಅಥವಾ ನಾನು ಏನು ಸಿಂಗರ್ ಆಗಬೇಕು ಅಂತ ಆಸೆ ಹೊತ್ಕೊಂಡು ಬಂದಿದ್ದೆ ಊರಿಂದ, ಅದು ಅವ್ರಿಗೆ ಗೊತ್ತಿತ್ತು. ಅವರು ಏನು ಮಾಡಿದ್ರು, ಅಂದರೆ ಏನೋ ಒಂದು ಬೆಂಬಲ. ಇದು ಸಜ್ಜನರ ಸಹವಾಸ. ಇವನನ್ನು ಏನಾದರೂ ಮಾಡಿ ತುಳಿಬೇಕೋಣ, ಇವ್ನು ನಮಗಿಂತ ಮುಂದೆ ಹೋಗ್ಬಿಡ್ತಾನೆ ಅನ್ನೋರ ಜೊತೆ ಇರೋದು ದುರ್ಜನರ ಸಹವಾಸ. ಅಂಥವ್ರ ಜೊತೆ ಇರಬೇಡಿ. ಹಾಗಂತ ಅವ್ರನ್ನ ದ್ವೇಷ ಮಾಡ್ತಾ ಕೂರಬೇಡಿ, ಅವ್ರನ್ನ ಅವ್ರ ಪಾಡಿ ಬಿಟ್ಟುಬಿಡಿ, ನಿಮಗಲ್ಲ ಅದು. ನಿಮ್ಮ ಕನಸು, ನಿಮ್ಮ ಗುರಿಗಳಿಗೆ ಬೆಂಬಲ, ಸಲಹೆ, ಮಾರ್ಗದರ್ಶನ ನೀಡೋರ ಜೊತೆ ಇರೋದು ಸಜ್ಜನರ ಸಹವಾಸ ಅಲ್ವಾ? ಸೊ ಬದುಕಲ್ಲಿ ಗುರಿ ಬಹಳ ಮುಖ್ಯ. ಆ ಗುರಿಯನ್ನು ತಲುಪ್ತಿರೋ ಬಿಡ್ತಿರೋ, ಆದರೆ ಆ ಪ್ರಯತ್ನ ಮಾಡದೆ ಅನ್ನೋ ತೃಪ್ತಿ ಮನುಷ್ಯನಿಗೆ ಬಹಳ ಸಂತೃಪ್ತಿ ಕೊಡುತ್ತೆ, ಅಥವಾ ಅದು ಬಹಳ ಮುಖ್ಯವಾದ ಸಂಗತಿ ಅಲ್ವೇ? ಹಿಮಾಲಯ ಅಥವಾ ಮೌಂಟ್ ಎವರೆಸ್ಟನ್ನು ಏರಬೇಕು ಅಂದುಕೊಂಡು ನಿರ್ಧಾರ ಮಾಡಿ ಅರ್ಧಕ್ಕತ್ತಿ ವಾಪಸ್ ಬಂದೋ ಏನೋ, ಆದರೆ ಏರಬೇಕು ಅನ್ನುವ ಆ ದಿಟ್ಟತನ ಸಂಕಲ್ಪ ಇದೆಯಲ್ಲ, ಅದಕ್ಕೇನು ಕೊಟ್ಟರು ತೀರ್ದು ಅಲ್ವಾ? ಅದ್ರ ಬಗ್ಗೆ ಯೋಚನೆಯೇ ಮಾಡದೇ ಇರೋನಿಗಿಂತ ನಾನು ಹತ್ತಬೇಕು ಅಂತ ಅರ್ಧ ಹತ್ತಿ ಯಾಕೋ ವಾಪಸ್ ಇಳಿದ್ನಲ್ಲ, ಅವನು ಶ್ರೇಷ್ಠ. ಹಾಗಾಗಿ ದಿಕ್ಕು ದೆಸೆ ಇಲ್ಲದೆ, ಗೊತ್ತು ಗುರಿ ಇಲ್ಲದೆ, ಗುರು ಗುರಿ ಏನೂ ಇಲ್ಲದೆ ಬದುಕಲ್ಲಿ ಅಲ್ದಾಡೋದಿದೆಯಲ್ಲ, ಇದೊಂದು ದರಿದ್ರ ಬದುಕು. ಹಾಂ, ಆಗಲಿ, ಒಳ್ಳೆಯದಾಗಲಿ.